ಇದೆಂತ ಘೋರ ದುರಂತ! ದೂತನೊಬ್ಬ ಓಡೋಡಿ ಬಂದು ಕಾಡಿನಲ್ಲಿ ನಡೆದಂತ ದುರ್ಘಟನೆಯನ್ನು ಸವಿಸ್ತಾರವಾಗಿ ಸಾಧ್ಯಂತವಾಗಿ ತಿಳಿಸಿದ. ಆ ದಾರುಣ ವಾರ್ತೆಯನ್ನು ಕೇಳಿದಾಗ ನಾನೇ ಧೈರ್ಯಗೆಟ್ಟು ಕುಸಿದು ಕುಳಿತೆ. ನನ್ನ ಹೃದಯವೇ ಒಡೆದು ಚೂರು ಚೂರಾದ ಅನುಭವವಾಯಿತು. ನನ್ನ ಸ್ಥಿತಿಯನ್ನು ಕಂಡು ನಮ್ಮವರೆಲ್ಲ ಕಂಗೆಟ್ಟಂತಹ ಸಂದರ್ಭ ನನ್ನನ್ನು ನಾನೇ ಸಂತೈಸಿಕೊಂಡು ನಮ್ಮವರನ್ನೆಲ್ಲ ಸಂತೈಸಿ ಮೂಲ ಬಲದೊಂದಿಗೆ ಸೈನ್ಯ ಸಮೇತ ಕಾಡಿನತ್ತ ಧಾವಿಸಿ ಬಂದ್ರೆ ನೋಡುವುದಕ್ಕೆ ಹೇಗೆ ಸಾಧ್ಯ ಇದು? ಕ್ಷತ ವಿಕ್ಷತವಾಗಿ ಹೋಗಿದೆ ನಮ್ಮ ಸೈನ್ಯ. ಇಡೀ ತರಣಿಜ ಸೇನೆ ಕಾಡಿನಲ್ಲಿ ಕೇವಲ ಪುಂಡ ಹುಡುಗರು ಇರುವರಿಂದ ಹತಪಥ ಪ್ರೇತಪ್ರಾಯವಾಗಿ ಧರೆಯಲ್ಲಿ ಉರುಳಿದೆ. ಸಾಧ್ಯವೇ ಇದು? ಊಹಿಸುವುದಕ್ಕಾದರೂ ಸಾಧ್ಯವೇ? ತರಣಿಜ ಸೇನೆ, ಯಮ ಸದೃಶವಾದಂತಹ ಅಯೋಧ್ಯೆಯ ಸೇನೆ, ಯಾವ ಯೋಧನಿಂದಲೂ ಭೇದಿಸುವುದಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ದುರ್ಬಲವಾದಂತಹ ಸೈನ್ಯ. ಅಂತಹ ಸೈನ್ಯ ಸಾಮಾನ್ಯ ಹುಡುಗರಿಂದ ದಾರುಣವಾದಂತಹ ಸೋಲನ್ನು ಸಾವನ್ನು ಕಾಣುತ್ತದೆ ಅಂತಾದ್ರೆ ಯಾಕೆ ಹೀಗೆ ಎನ್ನುವುದೇ ಅರ್ಥವಾಗ್ತಾ ಇಲ್ಲ. ಭರತ, ಲಕ್ಷ್ಮಣ, ಶತ್ರುಘ್ನ, ಅವನ ಮಕ್ಕಳು, ಇಡೀ ನಮ್ಮ ಸೇನೆ ಧರೆಯಲ್ಲಿ ಒರಗಿ ಹೋಗಿದೆ. ಯಾರಿದ್ದಾರೆ ನಮ್ಮವರು? ಯೋಚಿಸುವುದಕ್ಕಾದರೂ ಸಾಧ್ಯ ಉಂಟೆ? ರಾಣಿಯ
ಜನರ ನಂಬಿಕೆ ನಾನು, ಜನರ ನಂಬಿಕೆ ನಾನು. ಪ್ರಾಣ ಸಮಾನರ ಹಾದಿಯು ಕಂಡಾತು, ಪ್ರಾಣ ಸಮಾನರ ಹಾದಿಯು ಕಂಡಾತು.
ಇಂತಹ ಅಸಹಾಯಕ ಸ್ಥಿತಿಯಲ್ಲಿ ಕೇವಲ ಮಮ್ಮಲ ಮುರುಗುತ್ತ ಕಂಬನಿಯನ್ನು ಧಾರಾಕಾರವಾಗಿ ಕೋಡಿ ಕೋಡಿಯಾಗಿ ಹರಿಸುತ್ತಿರುವಂತಹ ಸನ್ನಿವೇಶದಲ್ಲಿ ನಿಜವಾಗಿ ಪತಿಯ ಸಂಕಷ್ಟದಲ್ಲಿ ಸತಿಯಾದವಳು ಬಂದು ಕಂಬನಿಯನ್ನು ಒರೆಸುತ್ತಾಳೆ. ಎಲ್ಲಿದ್ದಾಳೆ ಅವಳು? ಒಂದೊಂದು ದಿವಸ ಲೋಕೋಪವಾದಕ್ಕೆ ಅಂಜಿ ನನ್ನ ರಾಣಿ ನನ್ನಾಕೆ ಸೀತೆಯನ್ನು ಘೋರವಾದಂತಹ ಕಾಡಿಗೆ ಅಟ್ಟಿಬಿಟ್ಟಿದ್ದೇನೆ. ರಾಣಿಯನ್ನು ತೊರೆದ ಮೇಲೆ ಈ ಸಂದರ್ಭದಲ್ಲಿ ನನ್ನನ್ನ ಸಂತೈಸುವುದಕ್ಕೆ ಅವಳು ಹೇಗೆ ತಾನೇ ಬರುವುದಕ್ಕೆ ಸಾಧ್ಯ?
ಪಿತನಾದವನು ಸಂಕಷ್ಟದಲ್ಲಿರುವಾಗ ಸುತರಾದವರು ಭುಜಕ್ಕೆ ಭುಜ ಕೊಟ್ಟು ನಾವಿದ್ದೇವೆ, ಧೃತಿಗೆಡಬೇಡ, ಧೈರ್ಯ ಹೊಂದಬೇಡ ಎನ್ನುವುದಾಗಿ ಧೈರ್ಯವನ್ನು ಅರುಹುವುದಕ್ಕೆ ಬರ್ತಾರೆ. ತುಂಬು ಗರ್ಭಿಣಿಯಾದಂತಹ ಸೀತೆಯನ್ನೇ ಕಾಡಿಗಟ್ಟಿದ ಮೇಲೆ ಎಲ್ಲಿ ನನಗೆ ಸುತರು, ಹೇಗೆ ಅವರು ಬರುವುದಕ್ಕೆ ಸಾಧ್ಯ? ಹೆಂಡತಿ ಇಲ್ಲ, ಮಕ್ಕಳಿಲ್ಲ. ಈ ಭರತ, ಲಕ್ಷ್ಮಣ, ಶತ್ರುಘ್ನ ಇವರನ್ನೇ ನನ್ನ ಪ್ರಾಣ ಸಮಾನರು ಅಂತ ಭಾವಿಸಿದ್ದೆ. ಆ ಪ್ರಾಣ ಸಮಾನರೇ ಇವತ್ತು ಗತಾಶವಾಗಿ ಪ್ರಾಣವನ್ನ ಕಳೆದುಕೊಂಡು ಧರಣಿಯಲ್ಲಿ ಒಳಗಿದ್ದಾರೆ. ನಿಜವಾಗಿ ನನ್ನ ಪ್ರಾಣವೇ ಹಾರಿ ಹೋದ ಅನುಭವ. ಕೇವಲ ಜಡರಾಮನಾಗಿ ಹೋಗಿದ್ದೇನೆ. ಇವರೆಲ್ಲವರು ನನ್ನ ಸಮ್ಮುಖದಲ್ಲಿ ಉಳಿಯಬೇಕಾದವರೇ ವಿನ ಅಳಿಯಬೇಕಾದವರಲ್ಲ. ಇವರನ್ನು ಉಳಿಸಿಕೊಳ್ಳಬೇಕಾದಂತಹ ಕ್ಷೋಣಿ ಪಾಲಕನಾಗಬೇಕಿತ್ತು ನಾನು. ಕ್ಷೋಣಿ ಪಾಲಕನಾದಂತಹ ನನ್ನ ಸಮ್ಮುಖದಲ್ಲಿ ಇವರೆಲ್ಲ ಧರಣಿಯಲ್ಲಿ ಹೊರಗಿದ್ದಾರೆ ಅಂತಾದ್ರೆ ನಿಜಾರ್ಥದಲ್ಲಿಯೂ ನಾನು ಕ್ಷೋಣಿ ಪಾಲಕನಲ್ಲ, ಕ್ಷೋಣಿ ಪಾಲಕನಾಗಿ ಹೋದೆ, ಕ್ಷೋಣಿ ಪಾಲಕನಾಗಿ ಹೋದೆ. ಎಲ್ಲವರು ಅಳಿದು ಹೋದರು. ಅಳಿದರೆ ಅಳಿದರೆ
ಮನುವಾಶ ಪುಣ್ಯವೇಳಿಗೆಯ ಸಿರಿ
ಕಳೆಯಿತೆ
ಮನುವಾಶ ಪುಣ್ಯ ಬೇಳಿಗೆಯ ಸಿರಿ
ಉಳಿದರೆ
ಕಾಣಲೆಂದಾನೋ
ಉಳಿದರೆ
ಕಾಣಲೆಂದಾನು ಸೆಳೆಯನೇ ವಿಧಿಯಲ್ಲನೋ.
ಎಲ್ಲವರೂ ಅಳಿದು ಹೋದರು. ಪವಿತ್ರವಾಗಿರುವಂತಹ ಸೂರ್ಯವಂಶದ ಮನು ವಂಶದ ತಿಲಕ ಸದೃಶರಲ್ಲ ನಾಮಾವಶೇಷರಾಗಿ ಹೋದರು. ವಾರಿಧಿ ಬತ್ತಿದ ಮೇಲೆ ಇಡೀ ವಾರಿಧಿಯೇ ಬರಡಾದ ಹಾಗೆ, ಎಣ್ಣೆ ತೀರಿದ ಮೇಲೆ ಜ್ಯೋತಿ ಆರಿ ಹೋಗುವ ಹಾಗೆ, ಪ್ರಾಯಶಃ ಮನುವಂಶದ ಏಳಿಗೆಯ ಪುಣ್ಯ ಸಿರಿ ಆಗಿ ಹೋಯಿತು. ಹಾಗಾಗಿ ಸರ್ವನಾಶವಾಗಿ ಹೋಯಿತು. ಆದರೂ ಹಿರಿಯವನಾದ ನಾನೊಬ್ಬನು ಉಳಿದಿದ್ದೇನೆ. ಯಾಕೆ ನಾನೊಬ್ಬ ಉಳಿದಿದ್ದೇನೆ? ಎಲ್ಲವರನ್ನೂ ತನ್ನತ್ತ ಸೆಳೆದಂತಹ ದುರ್ವಿಧಿ ಹಿರಿಯವನಾದ ರಾಮನ ಒಬ್ಬರನ್ನು ಯಾಕೆ ಉಳಿಸಿದ್ದಾರೆ? ಓಹೋ, ಈ ದೌರ್ಭಾಗ್ಯವನ್ನು ರಾಮ ಕಾಣಲಿ. ಜೀವಮಾನದುದ್ದಕ್ಕೂ ಪರಿತಪಿಸುತ್ತಾ ಯಮಯಾತ್ರೆಯನ್ನು ಅನುಭವಿಸುತ್ತಾ ಕರುಣಾಜನಕ ಸ್ಥಿತಿಯಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಾ ಕಷ್ಟದಿಂದ ಕಾಲವನ್ನು ಕಳೆಯಲಿ. ಆ ದುರ್ವಿಧಿ ರಾಮನಿಗೆ ಕೊಟ್ಟ ಶಿಕ್ಷೆ ಇದಾಗಿರಬಹುದೇ? ಹೌದು, ಪ್ರಜೆಯೊಬ್ಬ ತಪ್ಪು ಮಾಡಿದರೆ ಅರಸನಾದವ ಶಿಕ್ಷಿಸುತ್ತಾನೆ. ಅರಸರೇ ತಪ್ಪು ಮಾಡಿದ ಅಂತಾದರೆ ಶಿಕ್ಷಿಸುವವರು ಯಾರು? ವಿಧಿಯಲ್ಲದೆ ಮತ್ಯಾರು? ಸೀತೆ ನಿರ್ದೋಷಿ ಎನ್ನುವುದು ಗೊತ್ತಿದ್ದು ತುಂಬು ಗರ್ಭಿಣಿಯಾದಂಥ ಆಕೆಯನ್ನು ಕೇವಲ ರಾಜಾರಾಮನಾಗಿ ನಿಷ್ಕರುಣೆಯಿಂದ ಕಠಿಣ ಹೃದಯಿಯಾಗಿ ಘೋರವಾದಂತಹ ಕಾಂತಾರಕ್ಕೆ ಕಾಂತೆಯನ್ನು ಅಟ್ಟಿದೆ. ಇದು ಅರಸ ಮಾಡಿದ ತಪ್ಪಲ್ವೇ? ಈ ತಪ್ಪಿಗಾಗಿ ಆ ವಿಧಿ ಶಿಕ್ಷಿಸುತ್ತಾ ಇದ್ದಾನೆ. ಈ ರೀತಿಯಲ್ಲಿ ಶಿಕ್ಷಿಸುತ್ತಾ ಇದ್ದಾರೆ. ಎಲ್ಲವರನ್ನ ಕಳೆದುಕೊಂಡು ಗೋಗರೆಯಲಿ ರಾಮ.
ಅಳಲೆ ಬಲವೇನಿಟ್ಟ ವೀರ ಕ್ಷತ್ರಿಯನಾಗಿ ಬಳಿಕವರ ಮರು ಯುದ್ಧ ಗಳನ ಹೊಡೆ ತಲೆಯನ್ನು ಉಳಿದ ಧನುಷಾಮನ ಕೈಗೊಂಡು.
ಹಿಂದಿನದ ನೆನೆಯುತ್ತ ಕಂದರ್ಪ ಪಿತ ಮರುಗಿಯ, ಹಿಂದಿನದ ನೆನೆಯುತ್ತ, ಹಿಂದಿನದ ನೆನೆಯುತ್ತ ಕಂದರ್ಪ ಪಿತ ಮರುಗಿಯೇ, ಸಂದ ಪುಣ್ಯನು ಎಂದು ಹಲವಿಯೇ, ಸಂದ ಪುಣ್ಯನು ಎಂದು ಹಲವಿಯೇ.
ನೇರವಾಗಿ ಕೈಯಲ್ಲಿ ಕೈದುವನ್ನು ಧರಿಸಿ ಪ್ರಾಣಮಂಡಲಕ್ಕೆ ಧಾವಿಸಿ ಬಂದೆ. ಅನತಿ ದೂರದಿಂದ ಮಕ್ಕಳ ಇರುವರನ್ನು ನೋಡ್ತಾ ಇದ್ದೇನೆ. ಸ್ತಂಭೀಭೂತನಾಗಿ ಬಿಟ್ಟೆ. ಏನು ಓಜಸ್ವಿಗಳು, ಇದಂತಹ ತೇಜಸ್ವಿಗಳು ಇವರು. ಆಜ್ಯಾಹುತಿಯಿಂದ ಚಾಜ್ವಲ್ಯವನ ಮಾನವಾಗಿ ಪ್ರಜ್ವಲಿಸುವಂತಹ ಯಜ್ಞೇಶ್ವರನ ಹಾಗೆ ರಣಮಂಡಲದಲ್ಲಿ ತಾವೇ ತಾವಾಗಿ ಬೆಂಕಿಯ ಚೆಂಡಿನಂತೆ ಕಂಗೊಳಿಸುತ್ತಾ ಇದ್ದಾರೆ. ಯಾರಿರಬಹುದು ಈ ಮಕ್ಕಳು? ಕಾಡಿನಲ್ಲಿ ಇಂತಹ ಕ್ಷಾತ್ರ ತೇಜವನ್ನು ವಿಜೃಂಭಿಸುವುದಕ್ಕೆ ಸಾಧ್ಯವೇ? ಸಾಧ್ಯವೇ ಇಲ್ಲ. ಹಾಗಾದರೆ ನಾಡ ವಾಸಿಗಳ ಮಕ್ಕಳೇ ಇವರು. ಓಹೋ,
ಚೆಲುವಾರನು ನೋಡಿದರೆ ಚೆಲುವಾರನು ಚೆಲುವಾರನು ನೋಡಿದರೆ ಚೆಲುವಾರನು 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 ನೋಡಿದರೆ ಚೆಲುವಾರನು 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 ನೋಡಿದರೆ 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 ಕರಗೂತಿದೆ ಕರಗೂತಿದೆ ಯಾಕೋ ತಿಳಿಯೇ. ಕರಗೂತಿದೆ ಕರಗೂತಿದೆ ಯಾಕೋ ತಿಳಿಯೇ. ಕಲಿತನ ಹೊರಗೂತಿದೆ ಯಾಕೋ ಕಾರ್ಯಕ್ಕೆ ಬಂದ ಛಲವು ಸರಿಯಿತು ಹಿಂದೆ. ಕೊಲುವ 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 ಕಾರ್ಯಕ್ಕೆ ಬಂದೆ ಛಲವು ಸರಿಯಿತು ಹಿಂದೆ, ಛಲವು ಸರಿಯಿತು ಹಿಂದೆ. ಕೊಲುವ ಕೊಲುವ ಕಾರ್ಯಕ್ಕೆ ಬಂದೆ ಛಲವು ಸರಿಯಿತು ಹಿಂದೆ, ಛಲವು ಸರಿಯಿತು ಹಿಂದೆ, ಛಲವು ಸರಿಯಿತು ಹಿಂದೆ. ಒಲವು ತಲೆದೋರುತ್ತಿದೆ, ಒಲವು ತಲೆದೋರುತ್ತಿದೆ, ಒಲವು ತಲೆದೋರುತ್ತಿದೆ ತಿಳಿಯದಾಯ್ತು. ಒಲವು ತಲೆದೋರುತ್ತಿದೆ, ಒಲವು ತಲೆದೋರುತ್ತಿದೆ, ಇದು ತಿಳಿಯದಾಯ್ತು, ಇದು ತಿಳಿಯದಾಯ್ತು. ಒಲವು ಕಾರ್ಯಕ್ಕೆ ಬಂದ ಛಲವು ಸರಿಯಿತು ಎಂದ ಒಲವು ತಲೆದೋರುತ್ತಿದೆ, ಇದು ತಿಳಿಯದಾಯ್ತು.
ಎಂತಹ ಮಕ್ಕಳು ಇವರು! ಮತ್ತೂ ನೋಡಬೇಕು, ಇನ್ನೂ ನೋಡಬೇಕು, ಅಲ್ಲ ನೋಡುತ್ತಾರಿಲ್ಲಬೇಕು ಎನ್ನುವಂತ ಅದಮ್ಯವಾದಂತಹ ಭಯಕ್ಕೆ ತಲೆ ಎತ್ತಿ ನಿಂತಿದೆ. ನಿಜವಾಗಿಯೂ ಎಂತಹ ಚೆಲುವು ಇದು! ಮೋಹಕ ಸೌಂದರ್ಯವೇ ಹೌದಿದು. ನನ್ನ ಮನಸ್ಸನ್ನು ಆಕರ್ಷಿಸುತ್ತಾ ಇದೆ, ನನಗನ್ನಿಸ್ತಾ ಇದೆ.
ರವಿ ಶಶಿಗಳೇ ಶಿಶುಗಳ ಉಪಾಧಿಯಲ್ಲಿ ಧರೆಯಲ್ಲಿ ಆವಿಷ್ಕಾರಗೊಂಡಿರಬಹುದೇ? ಅಲ್ಲ, ಅಶ್ವಿನಿ ಕುಮಾರರೇ ಈ ರೀತಿಯಲ್ಲಿ ಮೈವೆತ್ತು ಬಂದು ನಿಂತಿರಬಹುದೇ? ಅಲ್ಲ, ಒಂದೇ ಅಚ್ಚಿನಿಂದ ಸಿದ್ಧವಾದಂತ ಎರಡು ಪ್ರತಿಮೆಗಳಾಗಿರಬಹುದೇ? ಕವಲೆರಡು ರೂಪಾಯಿತು, ವಿಮಲತೆ ಕವಲ್ತುದು, ಮೋಹನದ ಬಲ್ವನದ ಸವಡಿಯು, ಸೊಗಸಿನ ಅವಳಿ ಫಲವು, ಒಂದು ಅರ್ಥವಾಗ್ತಾ ಇಲ್ಲ. ಆದ್ರೆ ಕಣ್ಣು ತೆರೆದು ನೋಡಿದ್ರೆ ಕಣ್ಣು ಮುಚ್ಚಿ ನೋಡಬೇಕು, ಕಣ್ಣು ಮುಚ್ಚಿ ನೋಡಿದ್ರೆ ಕಣ್ಣು ತೆರೆದು ನೋಡಬೇಕು ಎನ್ನುವಂತ ಭಯಕ್ಕೆ ಮೂಡುತ್ತಾ ಇರುವುದಂತೂ ಸತ್ಯ. ನಾನು ಬಂದ ಕಾರ್ಯವನ್ನೇ ಮರೆಯುತ್ತಾ ಇದ್ದೇನೆ. ಪುಂಡ ಹುಡುಗರ ರುಂಡ ಮುಂಡವನ್ನ ಚಂಡಾಡುವುದಕ್ಕಾಗಿ ಕೈಯಲ್ಲಿ ಕೋದಂಡವನ್ನ ಧರಿಸಿ ನಾನು ಧಾವಿಸಿ ಬಂದವನು. ಆ ಛಲ, ಆ ಬಲ, ಆ ಆಕ್ರೋಶ, ಆ ವೈರ ವಿದ್ವೇಷ ಅದೆಲ್ಲವೂ ಹಿಂದೆ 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 ಸರಿಯುತ್ತಾ ಇದೆ. ಆ ಸ್ಥಾನವನ್ನು ಒಲವು, ಮಮತೆ, ವಾತ್ಸಲ್ಯ, ಪ್ರೀತಿಗಳೇ ಆಕ್ರಮಿಸುತ್ತಾ ಇವೆ. ಅದೇ ಅಂತರಂಗದ ಆಳದಲ್ಲಿ ಕುಣಿದು ನರ್ತಿಸುತ್ತಾ ಇದೆ. ಹಾಗಾಗಿಯೇ ಮೈ ಮರೆತು ಇವರನ್ನೇ ನೋಡುತ್ತಾ ಇದ್ದೇನೆ. ಯಾಕೆ ಹೀಗೆ ಇವರನ್ನು ನೋಡುವಾಗ ನನಗ್ಯಾಕೆ ಬಾಂಧವ್ಯದ ಸೆಳೆತ? ಜನ್ಮ ಜನ್ಮಾಂತರದ ನನ್ನ ರಕ್ತ ಸಂಬಂಧಿಗಳೇ ಇವರು ಇದ್ದಿರಬಹುದೇ? ಅಥವಾ ಯಾವುದೋ ಜನ್ಮದ ನನ್ನ ಕರುಳ ಕುಡಿಗಳೇ ಇವರಿರುವರು ಆಗಿರಬಹುದೇ? ಹಾಗಾಗಿಯೇ ಒಲವು ಈ ರೀತಿಯಲ್ಲಿ ಮೂಡಿ ಬಂದಿರಬಹುದೇ? ಒಂದು ಅರ್ಥವೇ ಆಗ್ತಾ ಇಲ್ಲ. ಯಾಕೆ ಹೀಗೆ? ಯಾಕೆ ಹೀಗೆ?